ಗಣೇಶೋತ್ಸವಕ್ಕೆ ರಾಜ್ಯ ಸರ್ಕಾರ ಹೊರಡಿಸಿರುವ DJ ನಿಷೇಧವನ್ನು ಹಿಂಪಡೆಯುವಂತೆ ಧ್ವನಿವರ್ಧಕ ಮಾಲಕರ ಸಂಘ ಹಾಗೂ ಭಜರಂಗದಳ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದೆ. ಪ್ರತಿ ವರ್ಷವೂ ಗಣೇಶ ಚತುರ್ಥಿಯನ್ನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದು, ಜಿಲ್ಲೆಯ ಜನ DJ ಧ್ವನಿವರ್ಧಕಗಳನ್ನು ಹಾಕಿ ಸಂಭ್ರಮಿಸ್ತಾ ಇದ್ರು. ಆದರೆ ಈ ಬಾರಿ ರಾಜ್ಯ ಸರ್ಕಾರ ಧ್ವನಿವರ್ಧಕ ನಿಷೇಧ ಹೇರಿ ಆದೇಶ ಹೊರಡಿಸಿದೆ. ಆದರೆ ಈ ಆದೇಶ ಹಿಂಪಡೆದು DJ ಬಳಕೆಗೆ ಅವಕಾಶ ನೀಡುವಂತೆ ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಕಾರವಾರದಲ್ಲಿ ಗುರುವಾರ ಜಿಲ್ಲಾಧಿಕಾರಿಯನ್ನ ಭೇಟಿಯಾದ ಸಂಘಟನೆಗಳ ಸದಸ್ಯರು ಗಣೇಶೋತ್ಸವದ ವೇಳೆ DJ ಹಾಗೂ ಡೋಲ್ ತಾಶಾ ಬಳಸಿ ಹಬ್ಬವನ್ನ ಸಂಭ್ರಮಿಸುವುದು ಹಲವಾರು ವರ್ಷಗಳಿಂದ ನಡೆದು ಬಂದಿದೆ. ಆದರೆ ಸರ್ಕಾರದ ನಿಷೇಧದಿಂದ ಹಬ್ಬದ ಉತ್ಸಾಹ ಕುಗ್ಗುವ ಸಾಧ್ಯತೆ ಇದೆ. ಅಲ್ಲದೆ ಇದೇ ಉದ್ಯಮವನ್ನ ನಂಬಿಕೊಂಡಿರುವ ಧ್ವನಿವರ್ಧಕ ಮಾಲಕರು ಹಾಗೂ ಕೆಲಸಗಾರರು ಕೂಡ ಆತಂಕದಲ್ಲಿದ್ದಾರೆ. ಲಕ್ಷಾಂತರ ರೂಪಾಯಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ ಈ ವ್ಯವಹಾರದಲ್ಲಿ ಬಂಡವಾಳ ಹೂಡಿದ್ದು, ನಿಷೇಧದಿಂದ ಜೀವನಕ್ಕೆ ಸಂಕಷ್ಟ ಎದುರಾಗಲಿದೆ.
ಯುವಕರು ಆ ಚತುರ್ಥಿ ಟೈಮ್ನಲ್ಲಿ ಆ DJಯನ್ನು ಮಾಡಬೇಕು. ಯಾಕಂದರೆ ಮೇಡಮ್, ನಾವು ಹೇಳೋದು ಇದ್ರ ಮೇಲಿಂದ ಯಾವಾಗಲೂ ಜಗಳ ಆಗ್ತಾ ಇರೋದು. ಇದು ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡಿದರೆ ಖಂಡಿತ ಇದು ಸರಿಯಲ್ಲ ಅನ್ನೋದು. ಈ ಟೈಪ್ನಲ್ಲಿ ಪ್ರತಿ ವರ್ಷ ಅಲ್ಲ, ಈ ಮೊದಲು ಹಿಂದಿನ ಕಾಲದಿಂದ ಕೂಡ ನಾವು ಅದನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದೇನು ಹೊಸದಾಗಿ ನಾವು ಮಾಡ್ತಾ ಇರೋದಲ್ಲ ಅಥವಾ ಹೊಸದಾಗಿ ರೂಲ್ಸ್ ಕ್ರಿಯೇಟ್ ಮಾಡೋದು ಅಲ್ಲ. ಮತ್ತು ಈ ಕಾಂಗ್ರೆಸ್ ಸರ್ಕಾರದಿಂದ ಇದನ್ನು ಬ್ಯಾನ್ ಮಾಡ್ತಾ ಇದ್ದಾರೆ ನಮ್ಮ ಇದರಲ್ಲಿ. ಅದು ಹಿಂದೂ ಸಂಪ್ರದಾಯದಲ್ಲಿ ಮತ್ತು ಅದೊಂದು ಮಕ್ಕಳಿಗೊಂದು ಖುಷಿ ವಿಷಯ. ನಾವು ವಿಸರ್ಜನೆ ಮಾಡ್ತಾ ಇದ್ದೀವಿ. ಗಣಪತಿ ತಂದಿರೋದು 11 ದಿವಸನೋ, ಒಂದೂವರೆ ದಿವಸನೋ, 5 ದಿವಸ, 7 ದಿವಸ, 9 ದಿವಸ ಇದೆಲ್ಲ ಇಟ್ಕೊಂಡು ನಾವು ಪರಂಪರೆ ಇದು ನಮ್ಮದು. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ತಾವು ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಗೇನೆ ಇಡೀ ನಮ್ಮ ಈ ಒಂದು ನಾನು ಕೂಡ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈ ಹಿನ್ನೆಲೆಯಲ್ಲಿ ಸರ್ಕಾರ ಧ್ವನಿವರ್ಧಕ ನಿಷೇಧವನ್ನು ಹಿಂಪಡೆದು ಪ್ರತಿ ವರ್ಷದಂತೆ ಈ ವರ್ಷವೂ DJ ಹಾಗೂ ಡೋಲ್ ತಾಶಾ ಬಳಸಿ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸಲು ಅವಕಾಶ ನೀಡಬೇಕು ಎಂದು ಕಾರವಾರದ ಹಿಂದೂ ಸಮಾಜ ಹಾಗೂ ಧ್ವನಿವರ್ಧಕ ಮಾಲಕರ ಸಂಘ ಮನವಿ ಮಾಡಿದೆ. ಇನ್ನು ಈ ವೇಳೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಉಪಸ್ಥಿತರಿದ್ದು ಜಿಲ್ಲಾಧಿಕಾರಿಗೆ ನಿಷೇಧ ಹಿಂಪಡೆಯುವಂತೆ ಒತ್ತಾಯಿಸಿದರು.
ಹಬ್ಬವನ್ನು ಮಾಡ್ತೀವಿ. ಅದರಿಂದ ಇದು ಹಿಂದೂ ಧರ್ಮ ಪ್ರಕಾರ ಒಳ್ಳೆ ರೀತಿ ಆಗ್ತದೆ. ಆದರೆ ಈ ವರ್ಷ ಎಂತ ಅಂದರೆ ಕರ್ನಾಟಕ ಸರ್ಕಾರ ಸೌಂಡ್ ಸಿಸ್ಟಮನ್ನು ಬಂದ್ ಮಾಡಬೇಕಂತ ಹೇಳಿದಾರೆ. ಅದು ಇವಾಗಲೇ ಸಡನ್ನಾಗಿ. ಈಗ ಇಲ್ಲಿರೆಲ್ಲ DJ ಮಾಲೀಕರು ಇವರೆಲ್ಲ ಸಾಲ ಮಾಡಿ, ಬ್ಯಾಂಕ್ ಸಾಲ, ಬಂಗಾರ ಸಾಲ, ಯಾವುದು ಸಾಲ ಮಾಡಿ ಇನ್ವೆಸ್ಟ್ ಮಾಡಿರ್ತಾರೆ. ಒಂದು ವೇಳೆ ಒಂದು 2 ತಿಂಗಳ ಮುಂಚೆ ಹೇಳಿದ್ರೆ ಯಾರು ಇನ್ವೆಸ್ಟ್ ಮಾಡ್ತಾರೆ? ಈ ಥರ ಟೈಟ್ ಮಾಡಿದರೆ ಇವಾಗ ಎಲ್ಲರೂ ಇನ್ವೆಸ್ಟ್ ಮಾಡಿ ಇದಕ್ಕೆ ಏನಾಗಿದೆ, ಅವರಿಗೂ ನಷ್ಟವಾಗ್ತದೆ. ಮತ್ತು ಅವ್ರ ಜೊತೆ ಒಂದು ಸುಮಾರು 10-20 ಜನ ಕೆಲಸ ಮಾಡ್ತಾರೆ, ಅವರಿಗೂ ನಷ್ಟ ಆಗ್ತದೆ. ಅವ್ರದ್ದು ಜೀವನ ಹೇಗೆ ಮಾಡಬೇಕು? ಅದನ್ನು ಸರ್ಕಾರ ಪರಿಗಣಿಸಬೇಕು ಇದಕ್ಕೆ.
ಮತ್ತು ನಮ್ಮದು ಒಂದು ವೇಳೆ DJ ಎಲ್ಲ ಬಂದ್ ಮಾಡಿದ್ರೆ ಎಲ್ಲ ಸಾಲ ಮಾಡಿದೆ ಹೇಗೆ, ರೈತರ ಸಾಲ ಹೇಗೆ ಮನ್ನಾ ಮಾಡ್ತಾರೆ? ನಾವೆಲ್ಲ ಇನ್ವೆಸ್ಟ್ ಮಾಡಿ ನಾವು ಪ್ರಾಪರಾಗಿ ತೋರ್ತೀವಿ, ಅದನ್ನು ನಮ್ಮ ಸಾಲ ಮನ್ನಾ ಮಾಡಬೇಕು. ಒಂದು ವೇಳೆ ಈ ವರ್ಷ ದೊಡ್ಡ ಪ್ರಮಾಣದಲ್ಲಿದ್ದರೂ ಒಂದು ಅಟ್ಲೀಸ್ಟ್ ಒಂದು ಸಣ್ಣ ಪ್ರಮಾಣದಲ್ಲಿ ಕೊಡಲೇಬೇಕು. ಯಾಕಂದ್ರೆ ನಾವು ಇದಕ್ಕೆ ಬಂಡವಾಳ ಹೂಡಿಕೆ ಮಾಡಿರ್ತೀವಿ. ಮತ್ತು ಸಡನ್ನಾಗಿ ಬಂದ್ ಮಾಡಿ ಕೂತ್ಕೊಂಡು ನಮ್ಮ ಅಷ್ಟಲ್ಲ, ನಮ್ಮ ಜೊತೆ ನಮ್ಮ ಹಿಂಗೆ ಬ್ಯಾಕ್ ಸಪೋರ್ಟ್ ಮಾಡೋರು ಕೆಲಸಗಾರರೆಲ್ಲ ಇರ್ತಾರೆ, ಅವರು ಇರ್ತಾರೆ, ಅವರು ಪಾಪ ಅವರು ಹೇಗೆ ಜೀವನ ಮಾಡಬೇಕು? ಇದು ನಮ್ಮ ಪ್ರಶ್ನೆ. ನಮ್ಮ ಕರ್ನಾಟಕದಲ್ಲೇ ಮಾತ್ರ ಆಗಿದೆ ಇವತ್ತು ಈ ಸರಿಗೆ. ಹೌದು, ಬೇರೆ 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 ರಾಜ್ಯದಲ್ಲೆಲ್ಲ ಸಿಗ್ತಾ ಇದೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಈ ಥರ ಆಗಿದೆ. ಇದಕ್ಕೆ ಸರ್ಕಾರವು ಪರಿಗಣಿಸಿ ಮಾಡಬೇಕು. ಯಾಕಂದ್ರೆ ನಾವು ಬಂಡವಾಳ ಹೂಡಿಕೆ ಮಾಡಿದ್ವಿ, ಅದಕ್ಕೆ ಈಗ ಈ ತಿಂಗಳ ಮುಗಿದ ನಂತರ EMI ಕಟ್ಟಬೇಕು, ಅದು ನಾವು ಎಲ್ಲಿಂದ ಕಟ್ಟಬೇಕು? ಇದು ಪ್ರಶ್ನೆ ನಮ್ಮದು. ಇಲ್ಲಾಂದರೆ ಬೇರೆ ನಮ್ಮ ಬೇರೆ ಅನಾಹುತ ಆಗುವ ಸಾಧ್ಯತೆ ಇರ್ತದೆ ಇದರಲ್ಲಿ.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.